ಓಕೆ, ಯಾರೆಲ್ಲ ಮನೆ ಕಟ್ತಾ ಇದ್ದೀರಾ, ಕಟ್ಟಿದ್ದೀರಾ, ಸೊ ಈ ಒಂದು ಟಿಪ್ಪನ್ನು ನೀವು ಗಮನಿಸಿ ನೋಡಿ. ಏನಪ್ಪ ಅಂತಂದಾಗ, ಆಲ್ರೆಡಿ ಮನೆ ಕಟ್ತಾ ಇದ್ದೀರಾ, ಮುಖ್ಯ ದ್ವಾರಕ್ಕೆ, ಮನೆಯ ಮುಖ್ಯ ದ್ವಾರಕ್ಕೆ ಎದುರುಗಡೆ ನೀವೇನಾದರೂ ಮೆಟ್ಟಿಲುಗಳನ್ನು ಮಾಡ್ತಾ ಇದ್ದರೆ ಆ್ಯಸ್ ಪರ್ ವಾಸ್ತು, ಸೊ ಎಷ್ಟು ಮೆಟ್ಟಿಲುಗಳು ಇರಬೇಕು? ಒಂದು ಮೆಟ್ಟಿಲಿದ್ದರೆ ಶ್ರೇಷ್ಠ, ಮೂರು ಮೆಟ್ಟಿಲಿದ್ದರೆ ಶ್ರೇಷ್ಠ. ನಿಮಗೇನಾದರೂ ನಾಲ್ಕು ಮೆಟ್ಟಿಲು ಇದ್ದರೆ, ಸೊ ನೀವೇನು ಮಾಡಬೇಕು? ಫಸ್ಟ್ ಮೆಟ್ಟಿಲ ಹತ್ರ ನೀವು ಕಾಲಿಡಬೇಕಾದಾಗ, ಬಲಗಾಲು ಇಡಬೇಕಾದಾಗ ಅದನ್ನು ನೀವು ಲಾಭ ನಷ್ಟ ಲಾಭ ಅದಕ್ಕೆ ಎಂಡ್ ಆಗಬೇಕು. ಅರ್ಥ ಆಯ್ತಲ್ವಾ? ಲಾಭದಿಂದ ಸ್ಟಾರ್ಟ್ ಮಾಡಿ ನಷ್ಟ ಮತ್ತು ಲಾಭಕ್ಕೆ ಎಂಡ್ ಆಗಬೇಕು. ಇನ್ ಕೇಸ್ ಅದು ನಾಲ್ಕು ಮೆಟ್ಲು ಏನಾದರೂ ಇದ್ದಾಗ ಲಾಭ ನಷ್ಟ ಲಾಭ ನಷ್ಟ ಅಂತಾದಾಗ ಅದು ನಿಮಗೆ ಒಳ್ಳೆಯದು ಅಲ್ಲ. ಸೊ ನಾಲ್ಕಿದ್ದಾಗ ಒಂದನ್ನು ಆ್ಯಡ್ ಮಾಡಿ ಅದನ್ನು ಐದು ಮಾಡ್ಕೊಳ್ಳಿ. ಯಾಕಂದರೆ ಲಾಭ ನಷ್ಟ ಲಾಭ ನಷ್ಟ ಲಾಭಕ್ಕೆ ಎಂಡ್ ಆಗುತ್ತೆ. ಇಲ್ಲ ಮೂರಿತ್ತು ಅಂತಂದಾಗ ಅಥವಾ ನಾಲ್ಕಿತ್ತು ಅಂತಂದಾಗ ಅದನ್ನು ನೀವು ಒಂದನ್ನು ಕಮ್ಮಿ ಮಾಡ್ಕೋಬೋದು ಅಥವಾ ಮೂರನ್ನು ಮಾಡ್ಬೋದು. ನಾಲ್ಕಿದ್ದಿದ್ದು ಮೂರನ್ನು ಮಾಡ್ಕೋಬೋದು ಅಥವಾ ನಾಲ್ಕಿದ್ದಿದ್ದು ಐದನ್ನು ಮಾಡ್ಕೋಬೋದು. ಅದು ನಿಮಗೆ ಲಾಭಕ್ಕೆ ಕನ್ವರ್ಟ್ ಆಗುತ್ತೆ. ಸೊ ಮನೆಯ ಮುಖ್ಯ ದ್ವಾರದ ಮೆಟ್ಟಿಲುಗಳು ಯಾವಾಗಲೂ ಒಂದು ಇದ್ದರೆ ಶ್ರೇಷ್ಠ ಅಥವಾ ಮೂರು ಇದ್ದರೆ ಶ್ರೇಷ್ಠ. ಸೊ ನಿಮ್ಮ ಮನೆಯ ಮುಖ್ಯ ದ್ವಾರ ಎಷ್ಟಿದೆ ಅನ್ನೋದನ್ನ ನೀವು ಕಾಮೆಂಟ್ ಮಾಡಿ. ಮನೆಗೆ ಹೋದ್ಮೇಲೆ ಎಷ್ಟು ಅಂದರೆ ಒಂದು ಮತ್ತು ಮೂರು ಇದ್ದಾಗ ನೀವು ಪ್ರಾಫಿಟನ್ನು ಅನುಭವಿಸ್ತಾ ಇರ್ತೀರಾ, ಅಥವಾ ನಾಲ್ಕು ಏನಾದರೂ ಇದ್ದರೆ ನೀವು ನಷ್ಟವನ್ನು ಅನುಭವಿಸ್ತಾ ಇರ್ತೀರಾ. ಎಷ್ಟಿದೆ ಅನ್ನೋದನ್ನ ನನಗೆ ಕಾಮೆಂಟ್ ಮಾಡಿ. ನನ್ನ ವಿಡಿಯೋನ ನೀವು ಫ್ರೆಂಡ್ಸ್ ಫ್ಯಾಮಿಲಿಗೆ ಶೇರ್ ಮಾಡೋದನ್ನ ಮರಿಬೇಡಿ. ಹೆಚ್ಚಿನ ಮಾಹಿತಿಗಾಗಿ ನನಗೆ ಕಾಂಟ್ಯಾಕ್ಟ್ ಕೂಡ ನೀವು ಮಾಡ್ಬೋದು.